ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನೋಡಿ, ಬಹುಶಃ ಇದಕ್ಕೆ ಕರ್ಮ ಸಿದ್ಧಾಂತ ಅಂತ ಹೇಳೋದು. ಶರದ್ ಪವಾರ್ ಅವರು ತನ್ನ ಗುರುವಾದಂಥ ವಸಂತದಾದ ಪಾಟೀಲ್ ಅವರಿಗೆ ಬೆನ್ನಿಗೆ ಚೂರಿ ಹಾಕಿ ಸ್ವತಃ ಅಧಿಕಾರ ಗದ್ದುಗೆಯನ್ನು ಹಿಡಿದಂಥವ್ರು. ಅಂಥ ಮನುಷ್ಯ ಈಗ ತಾನು ಪಕ್ಷ ಕಟ್ಟಿದ ಮೇಲೆ, ಇವರು ಪಕ್ಷವನ್ನು ಕಟ್ಟಿದ್ದು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಜೂನ್ ಹತ್ತನೇ ತಾರೀಕು, ಅಂದರೆ ಸರಿಸುಮಾರು ಇಪ್ಪತ್ನಾಲ್ಕು ವರ್ಷ, ಇಪ್ಪತ್ತೈದನೇ ವರ್ಷ ಆಯಿತು, ಸಿಲ್ವರ್ ಜೂಬ್ಲಿ ಟೈಮ್. ಈಗ ಸ್ವತಃ ಅವರ ಅಣ್ಣನ ಮಗ ಅಜಿತ್ ಪವಾರ್ ಬಣಕ್ಕೆ ಗೆಲುವು ಸಿಗತ್ತೆ. ಇವರು ಸೋತು ಯಾವ ಮಟ್ಟಿಗೆ ಹೈರಾಣಾಗಿದ್ದಾರೆ ಅಂದರೆ, ಶುಕ್ರವಾರ ನಡೆದಂಥ ಘಟನಾವಳಿಗಳನ್ನು ನಿಮಗೆ ಈಗ ಹೇಳ್ತಾ ಇದ್ದೇನೆ. ನಿಮಗೆ ಗೊತ್ತು, ಅಜಿತ್ ಪವಾರ್ ಅವರು ಇದ್ದಕ್ಕಿದ್ದ ಹಾಗೆ ಎನ್ ಸಿ ಪಿಯಿಂದ ಸಿಡಿದು ಬಂದು ನಲವತ್ತೊಂದು ಜನರನ್ನು ಕರ್ಕೊಂಬಂದು ಭಾರತೀಯ ಜನತಾ ಪಕ್ಷ ಮತ್ತು EknathShinde ಅವರ ಶಿವಸೇನಾ ಬಣದ ಸರ್ಕಾರದಲ್ಲಿ ವಿಲೀನ ಆಗ್ತಾರೆ, ಮಾಡಿ ಸರ್ಕಾರದ ಭಾಗ ಆಗ್ತಾರೆ. ಪ್ರತ್ಯೇಕವಾದ ಪಕ್ಷವನ್ನು ಉಳಿಸ್ಕೋತಾರೆ, ಆದರೆ ಪಕ್ಷ ಅಧಿಕಾರದ ಭಾಗ ಆಗ್ತಾರೆ, ಸ್ವತಃ ಉಪಮುಖ್ಯಮಂತ್ರಿ ಆಗ್ತಾರೆ. ಯಾವ ಶರದ್ ಪವಾರ್ ಈ ರೀತಿಯಾದಂಥ ಬಂಡಾಯವನ್ನು ನಿರೀಕ್ಷೆ ಮಾಡಿರುವುದಿಲ್ವೋ ಅವರು ಗಾಬರಿಯಾಗಿ ಚುನಾವಣಾ ಆಯೋಗಕ್ಕೆ ಕಂಪ್ಲೇಂಟ್ ಕೊಡ್ತಾರೆ, ಸುಪ್ರೀಂ ಕೋರ್ಟಿಗೆ ಕಂಪ್ಲೇಂಟ್ ಕೊಡ್ತಾರೆ, ವಿಧಾನಸಭೆಯಲ್ಲಿ ಕಂಪ್ಲೇಂಟ್ ಕೊಡ್ತಾರೆ, ಇವರನ್ನು ಅನರ್ಹಗೊಳಿಸಿ. ಇವರು ಬಂಡಾಯವನ್ನು ಮಾಡಿದ್ದಾರೆ, ಪಕ್ಷವನ್ನು ತೊರೆದಿದ್ದಾರೆ, ಪಕ್ಷಾಂತರ ನಿಷೇಧ ಕಾಯ್ದೆಯಡಿ ಇವರ ಸದಸ್ಯತ್ವ ಅನರ್ಹಗೊಳ್ಳಬೇಕು ಅನ್ನುವಂಥ ಒಂದು ವಕಾಲತ್ತನ್ನು ಹಾಕಿಸ್ತಾರೆ, ಮೊಕದ್ದಮೆಯನ್ನು ಹೂಡ್ತಾರೆ. ನಿಮಗೆ ಗೊತ್ತು, ಚುನಾವಣಾ ಆಯೋಗ ತದನಂತರ ಹೇಗೆ ಶಿವಸೇನೆಯಲ್ಲಿ ಏಕನಾಥ್ ಶಿಂದೆಗೆ ಪಕ್ಷ ಮತ್ತು ಅದರ ಚಿಹ್ನೆ ಹೋಗಬೇಕು ಅಂತ ಹೇಳಿದ್ರು, ಅದೇ ರೀತಿಯಾದಂಥ ತೀರ್ಪನ್ನು ಅಜಿತ್ ಪವಾರ್ ವಿಚಾರದಲ್ಲಿಯೂ ಕೊಡುತ್ತೆ. ಅಜಿತ್ ಪವಾರ್ ಅವರಿಗೆ ಇವರೇ ನಿಜವಾದಂಥ ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಾರ್ಟಿಯವರು, ಇವರ ಬಳಿ ನಲವತ್ತೊಂದು ಜನ ಶಾಸಕರಿರೋದ್ರಿಂದ ಇವರದೇ ಬಣವನ್ನು ಅಧಿಕೃತ ನ್ಯಾಷನಲಿಸ್ಟ್ ಕಾಂಗ್ರೆಸ್ ಬಣ ಅಂತ ಚುನಾವಣಾ ಆಯೋಗ ಕ್ಲೀನ್ ಚಿಟ್ಟನ್ನು ಕೊಡುತ್ತೆ. ಇವರು ಸುಪ್ರೀಂ ಕೋರ್ಟಿಗೆ ಮೊರೆ ಹೋಗ್ತಾರೆ ಶರದ್ ಪವಾರ್ ಅವರು. ಶರದ್ ಪವಾರ್ ಅವರು ಮೊರೆ ಮೊರೆ ಹೋಗಿದ್ದು ಯಾಕೆ? ಇವರ ವಿಧಾನಸಭಾ ಸದಸ್ಯತ್ವ ಹೊರಟು ಹೋಗಲಿ ಅನ್ನುವಂಥ ಕಾರಣ. ಶರದ್ ಪವಾರ್ ಪರವಾಗಿ AbhishekManuSinghvi ಅವರು ಕಕ್ಷಿದಾರರ ಪರವಾಗಿ ವಾದವನ್ನು ಮಂಡನೆ ಮಾಡ್ತಾರೆ. ಇಲ್ಲ, ಇವರು ಇದ್ದಕ್ಕಿದ್ದಾಗೆ ಪಕ್ಷವನ್ನು ತೊರೆದಿದ್ದಾರೆ, ಆದ್ದರಿಂದ ಇವರು ಪಕ್ಷಾಂತರ ನಿಷೇಧ ಕಾಯ್ದೆಯಡಿ ಇವರ ಪಕ್ಷ ಸದಸ್ಯತ್ವವನ್ನು ಕಳ್ಕೋತಾರೆ. ಆವಾಗ ಕೋರ್ಟ್ ಹೇಳುತ್ತೆ, ಇದನ್ನು ನಾನು ತೀರ್ಮಾನ ಮಾಡೋಕ್ಕಾಗಲ್ಲ, ಇದನ್ನು ವಿಧಾನಸಭಾಧ್ಯಕ್ಷರು ತೀರ್ಮಾನ ಮಾಡಬೇಕು. ವಿಧಾನಸಭಾಧ್ಯಕ್ಷರು ರಾಹುಲ್ ನಾರ್ವೇಕರ್ ಅವರು. ರಾಹುಲ್ ನಾರ್ವೇಕರ್ ಅವರಿಗೆ ಜನವರಿ ಮೂವತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕರ ಗಡುವನ್ನು ಕೊಡಲಾಗುತ್ತೆ. ರಾಹುಲ್ ನಾರ್ವೇಕರ್ ಹೇಳ್ತಾರೆ, ಇನ್ನಷ್ಟು ನನಗೆ ಸಮಯ ಬೇಕು, ನನಗೆ ಇನ್ನೊಂದು ಮೂರು ವಾರ ಸಮಯ ಕೊಡಿ.
ಅಭಿಷೇಕ್ ಮನು ಸಿಂಘ್ವಿ ಹೇಳ್ತಾರಲ್ಲ, ಮೂರು ವಾರ ಎಲ್ಲ ಟೈಮ್ ಕೊಡೋಕ್ಕಾಗಲ್ಲ, ದಯವಿಟ್ಟು ಅವ್ರಿಗೆ ಟೈಮ್ ಕೊಡಬೇಡಿ, ಒಂದೇ ಒಂದು ವಾರ ಟೈಮ್ ಕೊಡಿ, your honour ಅಂತಾರೆ, my lord ಅಂತಾರೆ. ಆವಾಗ my lord ಹೇಳ್ತಾರೆ, ಇಲ್ಲ ನಿಮ್ಗೊಂದು ಕೆಲಸ ಮಾಡಿ, ನೀವು ಒಂದು ವಾರ ಕೊಡಿ ಅಂತೀರಿ, ಅವರು ಮೂರು ವಾರ ಕೇಳ್ತಾರೆ, ಇಬ್ಬರು ಮಧ್ಯೆ ಹದಿನೈದು ದಿವಸ ಕೊಡ್ತೀನಿ ಅಂತಾರೆ. ಜನವರಿ ಹದಿನೈದಕ್ಕೆ ಹದಿನೈದರ ಒಳಗಾಗಿ ನೀವು ತೀರ್ಪನ್ನು ಕೊಡಬೇಕು, ಇವರು ಸದಸ್ಯತ್ವ ಸಿಂಧುವ ಅಸಿಂಧುವ ಅಂತ. ರಾಹುಲ್ ನಾರ್ವೇಕರ್ ಅವರು ಸರಿಯಾಗಿ ಹದಿನೈದನೇ ತಾರೀಕು ತೀರ್ಪನ್ನು ನೀಡ್ತಾರೆ. ಏನಂತ ತೀರ್ಪನ್ನು ನೀಡ್ತಾರೆ? ಮೊದಲನೇದಾಗಿ ಅಜಿತ್ ಪವಾರ್ ಬಣದವರು ಯಾರು ಪಕ್ಷವನ್ನು ತೊರೆದು ಹೋದವರಲ್ಲ, ಬೇರೆ ಪಕ್ಷದಲ್ಲಿ ಅವರು ವಿಲೀನ ಆಗಿಲ್ಲ, ತಮ್ಮ ಐಡೆಂಟಿಟಿಯನ್ನು ಹಾಗೆ ಉಳಿಸ್ಕೊಂಡಿದ್ದಾರೆ. ಅಂದರೆ ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಾರ್ಟಿ ಅನ್ನುವಂಥ ತಮ್ಮ ಹೆಸರನ್ನು ಹಾಗೆ ಉಳಿಸ್ಕೊಂಡಿದ್ದಾರೆ. ಆದ್ದರಿಂದ ಅವರು ಪಕ್ಷಾಂತರ ನಿಷೇಧ ಕಾಯ್ದೆಯಡಿ ಬರುವುದಿಲ್ಲ. ಎರಡನೇದಾಗಿ ಇರುವಂಥ ಸದಸ್ಯರ ಸಂಖ್ಯೆ ಅಲ್ಲ, ಐವತ್ತೆರಡರಲ್ಲಿ ಎನ್ ಸಿ ಪಿಯಲ್ಲಿ ನಲವತ್ತೊಂದು ಜನ ಒಟ್ಟಿಗೆ ಅಜಿತ್ ಪವಾರ್ ಜೊತೆ ಇದ್ದಾರೆ. ಆದ್ದರಿಂದ ಅವರ ಬಣವನ್ನೇ ಈಗಾಗಲೇ ಎನ್ ಸಿ ಪಿ ಪಕ್ಷದ ಶಾಸಕರು ಅಂತ ಗುರುತಿಸಿರುವುದರಿಂದಾಗಿ ಅಜಿತ್ ಪವಾರ್ ಅವರೇ ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಕ್ಷದ ಧುರೀಣರಾಗ್ತಾರೆ, ಮುಖಂಡರಾಗ್ತಾರೆ. ಅವರದೇ ನಿಜವಾದ ಪಕ್ಷ ಆಗಿರುವುದರಿಂದ ಯಾವುದೇ ಕಾರಣಕ್ಕೂ ಅವ್ರನ್ನ ಅಸಿಂಧುಗೊಳಿಸಲಿಕ್ಕೆ ಆಗುವುದಿಲ್ಲ. ಮೂರನೇ ಇನ್ನೊಂದು ಪಾಯಿಂಟನ್ನು ಹೇಳ್ತಾರೆ, ಏನಂತ? ಶರದ್ ಪವಾರ್ ಜೊತೆ ಮುನಿಸಿಕೊಂಡಿದ್ದಾರೆ, ಶರದ್ ಪವಾರ್ ಮನಸ್ಸಿಗೆ ವಿರುದ್ಧವಾಗಿ ನಡ್ಕೊಂಡಿದ್ದಾರೆ ಅಂದ್ರೆ ಅದರ ಅರ್ಥ ವಿಧಾನಮಂಡಲದ ವಿರುದ್ಧವಾಗಿ ನಡ್ಕೊಂಡಿದ್ದಾರೆ ಅಂತ ಅರ್ಥ ಅಲ್ಲ. ನಿಮ್ಮ ಮನಸ್ಸೋ ಇಚ್ಛೆ ಅವರು ನಡ್ಕೋಬೇಕು ಅಂತಿಲ್ಲ. ಅವರೆಲ್ಲ ಚುನಾಯಿತರಾಗಿರುವಂಥ ಶಾಸಕರಾಗಿರುವುದರಿಂದ ವಿಧಾನಮಂಡಲದ ರೀತಿ ನೀತಿ ನಿಯಮಾವಳಿಗಳೇನಿದ್ದಾವೆ, ಸಂವಿಧಾನದ ರೀತಿ ನೀತಿ ನಿಯಮಾವಳಿಗಳೇನಿದ್ದಾವೆ ಅದಕ್ಕೆ ಬದ್ಧರಾಗಿರುವುದರಿಂದ ಅವರ ಸದಸ್ಯತ್ವವನ್ನು ಅನರ್ಹಗೊಳಿಸಲಿಕ್ಕೆ, ಅನೂರ್ಜಿತಗೊಳಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ ಅಂತ ರಾಹುಲ್ ನಾರ್ವೇಕರ್ ಅವರು ತೀರ್ಪನ್ನು ಕೊಟ್ಟಿದ್ದಾರೆ. ಎಂಥ ಮಹತ್ತರವಾದ ತೀರ್ಪು ಅನ್ನೋದನ್ನು ಆಲೋಚನೆ ಮಾಡಿ. ಇಡೀ ಮಹಾರಾಷ್ಟ್ರದ ಕಾಂಗ್ರೆಸ್ ಮತ್ತು ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಾರ್ಟಿ ಮತ್ತು ಶಿವಸೇನೆ ಮೂರೂ ದಳಗಳಲ್ಲಿ ಅತಿ ದೊಡ್ಡದಾದಂಥ ಹಳವಂಡವನ್ನು ಕ್ರಿಯೇಟ್ ಮಾಡಿದಂಥ, ಒಂದು ರೀತಿಯದಾದಂಥ ತಳಮಳವನ್ನು ಉಂಟು ಮಾಡಿರುವಂಥ ಜಡ್ಜ್ಮೆಂಟ್ ಇದು. ಅಲ್ಲಿಗೆ ಅಜಿತ್ ಪವಾರ್ ಬಣಕ್ಕೆ ಗೆಲುವು ಸಿಕ್ಕಿದೆ. ಶರದ್ ಪವಾರ್ ಈಗ ಸಮಸ್ಯೆ ಆಗಿರುವುದೇನೆಂದರೆ, ಚುನಾವಣೆ ಎದುರಿಗಿದೆ, ಇನ್ನು ಹದಿನೈದು ದಿವಸದಲ್ಲಿ ನೋಟಿಫಿಕೇಶನ್ ಆಗುತ್ತೆ, ಎಂಟತ್ತು ದಿವಸದಲ್ಲಿ. ಅದಾದ ಮೇಲೆ ಪಕ್ಷವನ್ನು, ಹೊಸ ಪಕ್ಷವನ್ನು ಕಟ್ಟಿ ಅದು ಅವರು ಮತ್ತೆ ಕ್ಯಾಂಡಿಡೇಟ್ಗಳನ್ನು ಹಾಕಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಅದಾದ ಮೇಲೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಕೊನೆಗೆ ವಿಧಾನಮಂಡ ವಿಧಾನಸಭೆ ಚುನಾವಣೆ ಬೇರೆ ಬರುತ್ತೆ. ಲೋಕಸಭಾ ಚುನಾವಣೆಯಲ್ಲಿ ನಲವತ್ತೆಂಟು ಸೀಟ್ಗಳಿದ್ದಾವೆ, ಒಂದಲ್ಲ ಎರಡಲ್ಲ. ಉತ್ತರ ಪ್ರದೇಶ ಬಿಟ್ಟರೆ ಅತಿ ಹೆಚ್ಚು ಸೀಟ್ ಇರೋದೇ ಮಹಾರಾಷ್ಟ್ರದಲ್ಲಿ. ಈಗ ಪಕ್ಷವನ್ನು ಕಟ್ಟಿ ಅದನ್ನು ಬೆಳೆಸುವಷ್ಟು ಇವರಲ್ಲಿ ಈಗ ತಾಕತ್ತು ಉಳಿದಿಲ್ಲ. ಆಗಲೇ ಅವರಿಗೆ ವಯಸ್ಸಾಗಿದೆ, ಎಂಬತ್ತಾರು ವರ್ಷ ವಯಸ್ಸು. ಹೀಗಾಗಿ ಅವರು ಕಾಂಗ್ರೆಸ್ ಜೊತೆ ವಿಲೀನ ಆಗ್ತಾರೆ ಅನ್ನುವಂಥ ನಿರೀಕ್ಷೆ ಇದೆ. ಏಕೆಂದರೆ ಅವರ ಮಗಳಿದ್ದಂಥ ಸುಪ್ರಿಯಾ ಸುಳೆ ಏನಿದ್ದಾರೆ, ಅವರಿಗೆ ರಾಜಕೀಯ ಪುನರುಜ್ಜೀವನ ಮಾಡಿಕೊಡಬೇಕು, ಅವರ ಅಸ್ತಿತ್ವವನ್ನು ಹಾಗೆ ಉಳಿಸ್ಕೋಬೇಕು ಅಂದರೆ ಮತ್ತೆ ಬಾರಾಮತಿ ಕ್ಷೇತ್ರದಲ್ಲಿ ಸ್ಪರ್ಧಿಸಬೇಕು. ಸ್ಪರ್ಧಿಸಲಿಕ್ಕೆ ಎನ್ ಸಿ ಪಿಯಿಂದ ಸಾಧ್ಯ ಆಗೋದಿಲ್ಲ. ಕಾಂಗ್ರೆಸ್ ಜೊತೆ ತಾವು ವಿಲೀನ ಆಗಿಬಿಟ್ರೆ ಇದು ಯಾವುದೇ ಸಮಸ್ಯೆ ಇರೋದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಅವರು ಕಾಂಗ್ರೆಸ್ಗೆ ಇಪ್ಪತ್ನಾಲ್ಕು ವರ್ಷದ ನಂತರ, ಅಂದ್ರೆ ಹತ್ತೊಂಬತ್ತು ತೊಂಬತ್ತೊಂಬತ್ತಕ್ಕೆ ಬಿಟ್ಟು ಹೋದವರು. ಕಾರಣ ಏನು ಹೇಳಿದರು? ಸೋನಿಯಾ ಗಾಂಧಿ ವಿದೇಶಿ ವಿಚಾರವನ್ನು ಇಟ್ಕೊಂಡು ಪಕ್ಷವನ್ನು ತೊರೆದವರು. ಒಬ್ಬ ವಿದೇಶಿ ಹೆಣ್ಮಗಳ ದೇಶವನ್ನು ಆಳ್ಲಿಕ್ಕೆ ನಾನು ಬಿಡೋದಿಲ್ಲ ಅಂತ ಗಲಾಟೆ ಮಾಡಿದ್ರು. ಅವ್ರ ಜೊತೆನೇ ಇಂಡಿಯಾ ಅಲಯನ್ಸ್ ಮಾಡಿ ಅವ್ರ ಜೊತೆನೇ ಓಡಾಡ್ಕೊಂಡಿದ್ರು. ಇಷ್ಟು ವರ್ಷವೂ ಕಾಂಗ್ರೆಸ್ ಜೊತೆನೇ ಇದ್ದಂಥವ್ರು, ಯು ಪಿ ಎ ಸರ್ಕಾರದ ಭಾಗವಾಗಿದ್ದಂಥವ್ರು, ಯು ಪಿ ಎ ಚೇರ್ಮನ್ ಆಗಿದ್ದವರು ಸೋನಿಯಾ ಗಾಂಧಿ. ಅಲ್ಲಿಗೆ ಯಾವುದೇ ರಾಜಕೀಯದ ಸಿದ್ಧಾಂತಗಳಾಗಲಿ ಮತ್ತೊಂದಿಲ್ಲ, ಕೇವಲ ಮತ್ತು ಕೇವಲ ಕುರ್ಚಿಗಾಗಿ ಇವರೆಲ್ಲ ಹೋರಾಟ, ದೊಂಬರಾಟ, ಸರ್ಕಸ್ಸು. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡೋಣ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.